ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ವ್ಯವಸಾಯವ ಮಾಡಿ ಮನೆಯ ಬೀಯಕ್ಕೆ ಭತ್ತವಿಲ್ಲದಿದ್ದಡೆ ಆ ವ್ಯವಸಾಯದ ಘೋರವೇತಕಯ್ಯ. ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದಿದ್ದಡೆ ಆ ಕ್ರಯ ವಿಕ್ರಯದ ಘೋರವೇತಕಯ್ಯ. ಒಡೆಯನ ಓಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿದ್ದಡೆ ಆ ಓಲಗದ ಘೋರವೇತಕ್ಕಯ್ಯ. ಭಕ್ತನಾಗಿ ಭವಂ ನಾಸ್ತಿಯಾಗದಿದ್ದಡೆ ಆ ಓಲಗದ ಘೋರವೇತಕ್ಕಯ್ಯ. ಭಕ್ತನಾಗಿ ಭವಂ ನಾಸ್ತಿಯಾಗದಿದ್ದಡೆ ಆ ಉಪದೇಶವ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ, ಗುಹೇಶ್ವರನೆಂಬನು ಎಂಬುವನ ತಲೆ ಹೋಗಲಿ. ಇದು ಅಲ್ಲಮ ಪ್ರಭುಗಳ ಒಂದು ಅಪರಿಚಿತವಾದ ವಚನ ಅಂತಲೇ ಹೇಳಬೇಕು. ಹೆಚ್ಚು ಜನರಿಗೆ ಈ ವಚನ ಗೊತ್ತಿಲ್ಲ. ಇಲ್ಲಿ ಪ್ರಭುದೇವರು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ನಿಜವಾದ ಸಾಧನೆ ನಡೀಲಿ, ಸಾಧನೆಯ ಹೆಸರಿನಲ್ಲಿ ಸಮಯ ಹಾಳು ಮಾಡಬೇಡಿ. ಜನ್ಮ ಜನ್ಮಾಂತರ ಎಷ್ಟೋ ಜನ ಒಂದು ಜನ್ಮನ ಸುಮ್ಮನೆ ಮುಗಿಸ್ಬಿಡ್ತಾರೆ. ಯಾವುದೋ ಒಂದು ಗವಿಲ್ ಕೂತ್ಕೊಂಡು, ಬೆಟ್ಟದಲ್ಲಿ ಕೂತ್ಕೊಂಡು, ಅಥವಾ ನಕಾರಾತ್ಮಕತೆ ಒಳಗಡೆ ಆ ಗಾಂಜಾ ಸೇದ್ಕೊಂಡು, ಅಥವಾ ಏನೋ ನಿದ್ದೆ ಮಾಡಿಕೊಂಡು, ಅಥವಾ ಚಿಂತೆ ಮಾಡ್ತಾ ತನಗಿಲ್ಲದನ್ನ ನೆನ್ಕೊಂಡು ಕೊರ ಕೊರಗ್ತಾ ಜೀವನ ಕಳೆದು ಬಿಡ್ತಾರೆ. ಹಾಗೆ ಕಳಿತಕ್ಕಂತಹ ಜೀವನವನ್ನ, ಅದರಲ್ಲೂ ಭಕ್ತಿ ಜೀವನವನ್ನ ಪ್ರಭುದೇವರು ಒಪ್ಪೋದೇ ಇಲ್ಲ. ಅದಕ್ಕೆ ಅವರು ಲೌಕಿಕವಾದ ಮೂರು ಉದಾಹರಣೆಗಳನ್ನು ಕೊಡ್ತಾರೆ. ಬಂದು ಒಂದನೇದು, ಮೊದಲನೇದು, ವ್ಯವಸಾಯವ ಮಾಡಿ ಮನೆಯ ಬೀಯಕ್ಕೆ ಭತ್ತವಿಲ್ಲದಿದ್ದಡೆ ಆ ವ್ಯವಸಾಯದ ಘೋರ ವೇತಕ್ಕೆ. ಘೋರ ಅಂದ್ರೆ ಕಠಿಣ ಅಥವಾ ಭಯಾನಕ. ಅಂದ್ರೆ ವ್ಯವಸಾಯ ಮಾಡ್ಬೇಕಾದ್ರೆ ಕಷ್ಟಪಡ್ಬೇಕಲ್ಲ ಒಬ್ಬ ರೈತ. ಹೋ ಹೊಲ ಉಳುಮೆ ಮಾಡ್ಬೇಕು, ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ರೈತ ಸಾಮಾನ್ಯವಾಗಿ ಬಡವರೇ ಇರ್ತಾರೆ ರೈತರು. ಬೀಜ ಬಿತ್ತಬೇಕಾದ್ರೂ ಕೂಡ ಇನ್ನೊಬ್ಬರನ್ನ ಆಶ್ರಯಿಸ್ಬೇಕಾಗಿ ಬರ್ಬೋದು. ಅನಿಶ್ಚಿತತೆ ಬಹಳ ಇರ್ತದೆ ಕೃಷಿನಲ್ಲಿ ಇವತ್ತಿಗೂ ಕೂಡ. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಇವತ್ತು ಅನಿಶ್ಚಿತತೆ ಕಡಿಮೆ ಆಗಿದೆ. ಆದರೂ ಇವತ್ತಿಗೆ ಬೇರೆ ಉದ್ಯೋಗಗಳಿಗೆ ಹೋಲಿಸ್ಕೊಂಡ್ರೆ ಒಂದು ನಿಶ್ಚಿತ ಆದಾಯ ಅನ್ನುವಂಥದ್ದು ಕೃಷಿನಲ್ಲಿ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಅಂದರೆ ಅಷ್ಟೆಲ್ಲ ಅನಿಶ್ಚಿತತೆ ಮತ್ತು ಕಠಿಣತೆಗಳ ನಡುವೆ ವ್ಯವಸಾಯ ಮಾಡ್ತಾನೆ.
ಅಂತಹ ವ್ಯವಸಾಯವನ್ನು ಮಾಡಿ ಭತ್ತ ಬೆಳೆದು ಮನೆಯ ಬೀಯಕ್ಕೆ, ಅಂದ್ರೆ ಮನೆಯ ಉಪಯೋಗಕ್ಕೆ ಅಂತ ಅರ್ಥ. ಬೀಯ ಅಂದ್ರೆ ಇನ್ನೊಂದು ಅರ್ಥ ಬೀಜ ಅಂತಲೂ ಅರ್ಥ ಆಗುತ್ತೆ. ಮುಂದಿನ ವರ್ಷ ಬಿತ್ತಬೇಕಾದ್ರೆ ಬೀಜ ಬೇಕಲ್ಲ. ಇಲ್ಲಿ ಮನೆಯ ಬೀಯ ಅಂತ ಬಳಸಿರೋದ್ರಿಂದ ಇಲ್ಲಿ ಮನೆಯ ಉಪಯೋಗಕ್ಕೆ, ಅನ್ನ ಮಾಡ್ಕೊಂಡು ಊಟ ಮಾಡ್ಲಿಕ್ಕೆ, ಅವಲಕ್ಕಿ ಮಾಡಿಸ್ಲಿಕ್ಕೆ, ಮಂಡಕ್ಕಿ ಮಾಡಿಸ್ಲಿಕ್ಕೆ ಭತ್ತ ಬೇಕಲ್ಲ. ಒಂದ್ ವೇಳೆ ನೀನು ಬೆಳೆದ ಭತ್ತ ಒಂದು ವರ್ಷದ ಪರ್ಯಂತರ ನಿನ್ನ ಮನೆಯನ್ನೇ ನಡೆಸ್ಲಿಲ್ಲ ಅಂತಂದ್ರೆ ಆ ವ್ಯವಸಾಯ ತಗೊಂಡು ಏನ್ ಮಾಡ್ತೀಯಪ್ಪ? ವ್ಯವಸಾಯ ಅಂದ್ರೆ ವ್ಯವಸಾಯ, ಕೃಷಿ ಆರಂಭ ಅಂತ ಹೇಳ್ತಿರಲ್ಲ, ಅದೇನೆ. ಅಂತ ವ್ಯವಸಾಯ ತಗೊಂಡು ಏನ್ ಮಾಡ್ತೀಯಾ? ಅಂತ ವ್ಯವಸಾಯ ತಗೊಂಡು ಏನ್ ಮಾಡೋದು, ಉಪಯೋಗ ಇಲ್ವಲ್ಲ. ಆಮೇಲೆ ಎರಡನೇದೇನು ಹೇಳ್ತಾರೆ ಅವರು, ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದಿರ್ದಡೆ ಆ ಕ್ರಯ ವಿಕ್ರಯದ ಘೋರ ವೇತಕಯ್ಯ. ಕ್ರಯ ವಿಕ್ರಯ ಅಂದ್ರೆ ಕೃಷಿಗಿಂತ ಒಂದ್ ಸ್ವಲ್ಪ ಉತ್ತಮವಾದದ್ದು. ಅಂದ್ರೆ ಹಣ ಬರೋದು, ಹಣ ಓಡಾಡ್ತಿರುತ್ತೆ, ಲಾಭಗಳ ಲಾಭ ಇಟ್ಟೇ ಇಡ್ತಾನ ಅವನು ವ್ಯಾಪಾರ ಮಾಡ್ತಾವ. ಕ್ರಯ ವಿಕ್ರಯ ಅಂದ್ರೆ ವ್ಯಾಪಾರ ಅಂತಾನೆ ಇಟ್ಕೊಂಡ್ಬಿಡಿ. ವ್ಯಾಪಾರ ಮಾಡುವವನು ಲಾಭ ಇಲ್ಲದೆ ಮಾಡಲ್ಲ. ಈಗ ವ್ಯಾಪಾರಿಗಳೇ ಜೋರಿರೋದು ಇಡೀ ವಿಶ್ವ ತುಂಬಾ. ಬ್ರಿಟಿಷರ ಕೃಪೆಯಿಂದ ಎಲ್ಲ ಕಡೆ ವ್ಯಾಪಾರದ ಜಗತ್ತನ್ನೇ ಸೃಷ್ಟಿಸ್ಬಿಟ್ರು ಅವರು. ಅದನ್ನ ಜನ ಒಪ್ಕೊಂಡ್ರು, ಜನರಿಗೆ ಅದೇ ಬೇಕಾಗಿತ್ತು. ಅಂದ್ರೆ ಒಳಗಡೆ ಸುಖಭೋಗದ ಅಪೇಕ್ಷೆ, ಆಮೇಲಿಂದ ಈಸಿ ಗೋಯಿಂಗ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಸುಲಭವಾಗಿರ್ಬೇಕು ಜೀವನ, ಆಮೇಲೆ ಸಾಕಷ್ಟು ಸಂಗ್ರಹ ಇರಬೇಕು, ಹಣ ಇರಬೇಕು. ಹಣ ಇಲ್ಲದ ಜೀವನ ಅಂತ ಕಲ್ಪಿಸ್ಕೊಳ್ಳೋಕೆ ಆಗಲ್ಲ ಕೆಲವ್ರಿಗೆ. ಅಂದ್ರೆ ಕ್ರಯ ವಿಕ್ರಯ ಮಾಡಿ ಮನೆಯ ಸಂಚ ನಡೆಯದಿರ್ದಡೆ, ಸಂಚ ಅಂತಂದ್ರೆ ಮನೆಯ ಜೀವನೋಪಾಯ, ಅಂದ್ರೆ ಮನೆಗೇನು ಖರ್ಚಿಗೆ ಬೇಕಲ್ಲ, ಆ ಖರ್ಚಿಗೆ, ಖರ್ಚು ವೆಚ್ಚಕ್ಕೆ ಮನೆಗೆ ದುಡ್ಡು ಉಳಿಲಿಲ್ಲಪ್ಪ. ನೀವು ವ್ಯಾಪಾರ ಮಾಡ್ತಾ ಇದೀಯ, ಕ್ರಯ ವಿಕ್ರಯ ಮಾಡ್ತಾ ಇದೀಯ, ಮನೆಗೆ ದುಡ್ಡು ಉಳಿಲಿಲ್ಲ, ಏನ್ ಪ್ರಯೋಜನ? ಇಷ್ಟೆಲ್ಲ ವ್ಯಾಪಾರ ಮಾಡಿ ಏನ್ ಪ್ರಯೋಜನ ಕೇಳ್ತಾರೆ ಪ್ರಭುದೇವರು. ಕ್ರಯ ವಿಕ್ರಯ ಮಾಡಿ ಮನೆಯ ಸಂಚ ನಡೆಯದಿದ್ದಡೆ ಆ ಕ್ರಯ ವಿಕ್ರಯದ ಘೋರವೇತಕಯ್ಯ. ಯಾಕಪ್ಪ ಅಷ್ಟ್ಯಾಕೆ ಹಿಂಸೆ ತಗೊಂತೀಯ, ಕ್ರಯ ವಿಕ್ರಯ ಮಾಡಿ ಏನ್ ಪ್ರಯೋಜನ ಅಂತ ಕೇಳ್ತಾರೆ. ಮುಂದೆ ಇನ್ನು ವಿಶೇಷ ಹೇಳ್ತಾರೆ, ಆ ಒಡೆಯನ ಓಲೈಸಿ ತನುವಿಂಗೆ ಅಷ್ಟಭೋಗವು ಪಡೆಯದಿದ್ದಡೆ ಆ ಓಲಗದ ಘೋರವೇತಕಯ್ಯ. ಒಡೆಯ ಅಂದ್ರೆ ರಾಜ, ರಾಜನನ್ನ ಓಲೈಸೋದು, ಅವನಿಗೇನು ಏನು ಮೈ ತಿಕ್ಕೋದು, ಕ್ಷೌರ ಮಾಡೋದು, ಅಥವಾ ಅವನಿಗೇನು ಸೇವೆ ಮಾಡೋದು, ಅವನ ಆಳಾಗಿರೋದು, ಒಟ್ಟು ಅವನು ಹೇಳ್ದಂಗೆ ಕೇಳೋದು, ಅವನಿಗೆ ಹಿತ ಉಂಟು ಮಾಡೋದು. ರಾಜನಾದವನು ತನಗೆ ಯಾರು ಹಿತ ಉಂಟು ಮಾಡ್ತಾರೋ, ತನ್ನ ಮಾತು ಯಾರು ಕೇಳ್ತಾರೋ ಅವರಿಗೆ ಸಕಲ ಸುಖಭೋಗಗಳನ್ನು ಕೊಡ್ತಾನೆ. ಅಷ್ಟಭೋಗ ಅಂತ ಬಳಸಿದ್ದಾರೆ ಇಲ್ಲಿ. ಅಂದ್ರೆ ಅಲ್ಲಿ ತನುವಿಗೆ, ಮನಸ್ಸಿಗೆ, ಅವನಿಗೆ ಖರ್ಚಿಗೆ ಹಣ, ಎಲ್ಲಾ ದೃಷ್ಟಿಯಿಂದ ಬೇಕಾದಂತಹ ಭೋಗವನ್ನ ಪಡಿಬೇಕು. ಅಷ್ಟಭೋಗಗಳು ಅಂತ ಹೇಳಿ, ಅಷ್ಟೈಶ್ವರ್ಯ ಅಂತ ಹೇಳ್ದಂಗೆ ಅಷ್ಟಭೋಗವನ್ನು ಪಡಿಬೇಕು ರಾಜನನ್ನು ಓಲೈಸಿದ ಮೇಲೆ. ಒಂದು ವೇಳೆ ರಾಜನನ್ನು ಓಲೈಸಿಯೂ ಕೂಡ ನೀನು ಅಷ್ಟಭೋಗವನ್ನು ಪಡಿಲಿಲ್ಲ ಅಂತಂದ್ರೆ ಆ ಓಲಗದ ಅಂದ್ರೆ ಆ ಓಲೈಕೆಯ ಘೋರವೇತಕ್ಕಯ್ಯ, ಅದನ್ನು ತಗೊಂಡು ಏನ್ ಮಾಡ್ತೀಯಪ್ಪ? ಬ ಅದನ್ನ ಪ್ರಭುದೇವರು ಎಲ್ಲಿಗೆ ಅನ್ವಯ ಮಾಡ್ತಾರೆ ಅಂದ್ರೆ, ಭಕ್ತನಾಗಿ ಭವಂ ನಾಸ್ತಿ ಆಗದಿರ್ದಡೆ ಆ ಉಪದೇಶವ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ. ಅಂದ್ರೆ ಭಕ್ತಿ ಮಾಡ ಭಕ್ತಿ ಮಾಡಿ ಮಾಡಿ ಭಕ್ತಿಯನ್ನು ಮಾಡಿ ಆದ ಭಕ್ತಿ ಮಾಡಿದ್ದರ ಸೂಚಕ ಏನಪ್ಪಾ ಅಂದ್ರೆ ತನ್ನ ಭವ ಅಂದ್ರೆ ಹುಟ್ಟು ಗುಣಗಳು, ಹುಟ್ಟಿನ ವ್ಯಾಮೋಹ, ಬಂಧನ, ಒಟ್ಟು ಬಂಧನ ಅಂತ ಇಟ್ಕೊಂಡ್ಬಿಡಿ. ಜೀವನದ ಬಂಧನ ಬಿಡುಗಡೆಯಾಗಿ ಆನಂದದ ಅನುಭೂತಿ ಆಗದೆ ಹೋದ್ರೆ, ಪರಮಾತ್ಮನ ಅನುಭವ ಆಗದೆ ಹೋದ್ರೆ, ಆ ಭಕ್ತಿ ತಗೊಂಡು ಅಥವಾ ಆ ಗುರು ಕೊಟ್ಟ ಉಪದೇಶ ಏನ್ ಪ್ರಯೋಜನ? ಕೊಂಡ ಶಿಷ್ಯನ್ಗೆ ಏನ್ ಲಾಭ? ಅವರಿಬ್ಬರ ಮನೆಯಲ್ಲಿ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ. ಮಾರಿ ಅಂದ್ರೆ ಮೃತ್ಯು ದೇವತೆ ಅಂತ ಅರ್ಥ ಮಾಡ್ಬೋದು, ಅಥವಾ ಒಟ್ಟು ಆ ಮಾರಿನೇ ಉತ್ತಮ ಇದಕ್ಕಿಂತ ಅಂತ ಹೇಳೋದು ಪ್ರಭುದೇವರು. ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಸಮಯ ವ್ಯರ್ಥ ಮಾಡ್ಬೇಡಿ, ಇದು ಪ್ರಭುದೇವರ ತಾತ್ಪರ್ಯ. ಏನಪ್ಪ ಇಲ್ಲಿ ಅಂದ್ರೆ, ಏನ್ ಎಲ್ರೂ ಮೋಕ್ಷ ಹೊಂದ್ಬಿಡಲ್ಲ, ಮೋಕ್ಷ ಎಲ್ರೂ ಹೊಂದ್ಬಿಡೋದಿಲ್ಲ. ಆದ್ರೆ ವ್ಯರ್ಥವಾದ ಕಾರ್ಯಗಳಲ್ಲಿ ನಿಮ್ಮ ಸಮಯವನ್ನು ಹಾಳು ಮಾಡ್ಕೋಬೇಡಿ, ನಿಮ್ಮ ಭಕ್ತಿ ಮಾರ್ಗವನ್ನು ಹಾಳು ಮಾಡ್ಕೋಬೇಡಿ. ಅದಕ್ಕೋಸ್ಕರ ಅರ್ಥಪೂರ್ಣವಾಗಿ ಸಾಧನೆ ಮಾಡಿ. ಗುರುಗಳು ಉಪದೇಶ ಮಾಡುವಕ್ಕೆ ಮುಂಚೆ ಮಾಡೋದಕ್ಕೆ ಮುಂಚೆ ಶಿಷ್ಯನಿಗೆ ಇದರಿಂದ ಲಾಭ ಇದೆಯಾ, ಇದರಿಂದ ಉದ್ಧಾರ ಆಗ್ತಾನ ಅಂತ ಗುರು ಯೋಚನೆ ಮಾಡಬೇಕು. ನಾನು ಉಪದೇಶ ಮಾಡ್ಲಿಕ್ಕೆ ಯೋಗ್ಯನಿದ್ದೀನ, ನನ್ನ ಉಪದೇಶವನ್ನು ಕೊಂಡು ಈ ಶಿಷ್ಯ ಉದ್ಧಾರ ಆಗ್ತಾನ ಅನ್ನುವಂತಕ್ಕಂಥ ಅನ್ನೋದನ್ನ ಗುರು ಯೋಚನೆ ಮಾಡಬೇಕು. ಈ ಗುರುವಿನ ಉಪದೇಶ ಪಡ್ಕೊಂಡು ನಾನು ಉದ್ಧಾರ ಆಗ್ತಾ ಇದ್ದೀನ, ಉದ್ಧಾರ ಆಗ್ತೀನ ಅನ್ನುವಂಥದ್ದನ್ನ ಶಿಷ್ಯ ಆಲೋಚನೆ ಮಾಡಬೇಕು. ಒಟ್ಟು ಗುರು ಶಿಷ್ಯರಿಬ್ರು ಕೂಡಿ ಸಮಯವನ್ನ ಹಾಳು ಮಾಡಬೇಡಿ, ಉದ್ಧಾರ ಆಗರಿ, ಯೋಗ್ಯ ಮಾರ್ಗದಲ್ಲಿ ನಡೀರಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ಪ್ರಭುದೇವ್ರ ಕಾಲಕ್ಕೆ ಗುಡ್ಡ ಗವಿಗಳನ್ನು ಸೇರ್ಕೊಂಡು ಅಥವಾ ಭಿಕ್ಷಾವೃತ್ತಿಯನ್ನು ಮಾಡಿಕೊಂಡು ತುಂಬಾ ಜನ ಭಾರ ಆಗಿ ಬದುಕ್ತಿದ್ರು. ಈಗ ಅವೆಲ್ಲ ಕಡಿಮೆ ಆಗ್ತಾ ಇದೆ. ಈಗ ಭಿಕ್ಷಾವೃತ್ತಿ ಎನ್ನುವಂತಹದ್ದು ಅಪರಾಧ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಸರ್ಕಾರ ಭಿಕ್ಷೆ ಮಾಡಬಂಗಿಲ್ಲ, ಭಿಕ್ಷೆ ಬೇಡಿದ್ರೆ ಅವ್ರನ್ನ ಹಿಡ್ಕೊಂಡೋಗಿ ಪುನರ್ವಸತಿ ಕೇಂದ್ರಗಳಿಗೆ ಹಾಕ್ತಾರೆ, ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಅವ್ರನ್ನ ಸೇರಿಸ್ತಾರೆ ಕರ್ಕೊಂಡೋಗ್ಬಿಟ್ಟು, ಗೊತ್ತಾಯ್ತಲ್ವಾ? ಆದ್ರಿಂದ ಆ ರೀತಿ ಭಿಕ್ಷೆ ಬೇಡಿ ಆ ಭಿಕ್ಷೆಯನ್ನು ತೆಗೆದುಕೊಂಡು ಬಂದು ಚೆನ್ನಾಗಿ ತಿಂದ್ಬಿಟ್ಟು ನಿದ್ದೆ ಹೊಡೆದು ಆಮೇಲೆ ಜನರಿಗೆ ಬೈಕೊಂತ ಅಡ್ಡಾಡೋದು, ಜಗತ್ತಿಗೆ ಬೈಕೊಂತ ಅಡ್ಡಾಡೋದು. ಏನು ಉಪಯೋಗ ಇಲ್ಲ ಈ ಜನ, ಏನು ಉಪಯೋಗ ಇಲ್ಲ ಈ ಜಗತ್ತು, ಸಂಸಾರ ಚಲೋ ಇಲ್ಲ, ಯಾಕಂದ್ರೆ ಇವನಿಗೆ ಸಿಕ್ಕಿಲ್ವಲ್ಲ, ಗೊತ್ತಾಯ್ತಲ್ಲ?
ಸಂಸಾರ ಚಲೋ ಇಲ್ಲ, ನೀನ ನೀರ ಮೇಲಣ ಗುಳ್ಳೆ, ಇದು ಉಪಯೋಗ ಇಲ್ಲ ಅನ್ಕೊಂತ ಅಡ್ಡಾಡ್ಬೇಡ್ರಪ್ಪ. ಮಾಡಿದ್ರೆ ಚೆನ್ನಾಗಿ ಮಾಡಿ, ಉಪಯೋಗ ಇರ್ತಕ್ಕಂಥ ಕೆಲಸವನ್ನು ಮಾಡಿ, ನಿಮ್ಮ ಉದ್ಧಾರ ಮಾಡ್ತಕ್ಕಂಥ ಗುರುವನ್ನ, ಸಾಧನೆ ಸಾಧನಾ ಪಥವನ್ನ ಆರಿಸ್ಕೊಳ್ಳಿ. ಯಾಕಂದ್ರೆ ಮನುಷ್ಯ ಜನ್ಮ ಬಂದಿರೋದೇ ಅಪರೂಪ. ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು. ಇಂತಹ ಶ್ರೇಷ್ಠವಾದ ಜನ್ಮವನ್ನ ನೀವು ಸುಮ್ಮನೆ ವ್ಯರ್ಥವಾದ ಉಪದೇಶಗಳಲ್ಲಿ, ವ್ಯರ್ಥವಾದ ಮಾತುಗಳಲ್ಲಿ ಕಳೆದು, ಮೂಢನಂಬಿಕೆಗಳಲ್ಲಿ ಕಳೆದು, ಗೊಡ್ಡು ಸಂಪ್ರದಾಯಗಳಲ್ಲೇ ಜೀವನವನ್ನು ಮುಗಿಸ್ಬಿಟ್ರೆ ಏನು ಪ್ರಗತಿ ಆಗೋದಿಲ್ಲಪ್ಪ. ಆದ್ರಿಂದ ನಿಮ್ಮ ಜೀವನವನ್ನು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋದಕ್ಕೆ ಪ್ರಭುದೇವರು ಹೇಳೋದಿಲ್ಲ. ಭಕ್ತಿ ಮಾಡಿದ ಕ್ಷಣಕ್ಕೆ ಎಲ್ಲ ಭಕ್ತಿ ಮಾಡಿದವ್ರಿಗೂ ಮೋಕ್ಷ ಸಿಕ್ಕೇ ಬಿಡುತ್ತೆ, ಇನ್ನೇನು ಮತ್ತೆ ಹುಟ್ಟೋ ಹಾಗಿಲ್ಲ ಅಂತ ಯಾರೂ ಭಾವಿಸ್ಬೇಡಿ. ಇಲ್ಲಿ ಮುಖ್ಯವಾಗಿ ನಮ್ಮ ಇರುವಿನ ಇರುವಿಕೆಯ ಹಂತದಿಂದ ಉಪದೇಶ ಪಡೆಯೋದಕ್ಕೆ ಮುಂಚೆ ನಾವು ಯಾವ ಹಂತದಲ್ಲಿ ಇರ್ತೀವೋ ಅದಕ್ಕಿಂತ ಮುಂದಕ್ಕೆ ಹೋಗಬೇಕು. ನಾವು ಹೊಸ ಹೊಸ ಮಾರ್ಗವನ್ನು ಕಂಡುಕೊಂಡು ನಮ್ಮ ಜೀವನವನ್ನ ಉನ್ನತ ಸ್ಥಿತಿಗೆ ಪಡ್ಕೊಳ್ಬೇಕು, ಉನ್ನತ ಸ್ಥಿತಿಗೆ ತಲುಪಿಸ್ಕೊಳ್ಬೇಕು ಅಂತಕ್ಕಂಥದ್ದು ಪ್ರಭುವಿನ ಇಚ್ಛೆ. ಈ ವಚನದಲ್ಲಿ ಅದೇ ಹೇಳ್ತಿರೋದು. ಗುಹೇಶ್ವರ ಎಂಬುವನು ಅತ್ತಲೇ ಹೋಗಲಿ, ಅವರ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ, ಮಾರಿ ಹೋಗಲಿ, ಹೋಗಲಿ ಅಂದ್ರೆ ಪ್ರವೇಶ ಮಾಡಲಿ. ಗುಹೇಶ್ವರನೆಂಬುವನು ಅತ್ತಲೇ ಹೋಗಲಿ ಅಂದ್ರೆ ಪರಮಾತ್ಮನ ತಗೊಂಡು ಏನ್ ಮಾಡ್ತೀರಾ? ನಿಮ್ಮ ನಿಮ್ಗೆ ಆನಂದ ಸಿಗ್ಲಿಲ್ಲ ಅಂದ್ರೆ ಪರಮಾತ್ಮನ ಸಾಧನೆಯಲ್ಲಿ ಆ ದೇವರು ನೀವು ಏನು ಉಪಯೋಗ ಇಲ್ಲ ಅನ್ನೋದನ್ನ ಖಂಡ ತುಂಡವಾಗಿ ಖಂಡ ತುಂಡವಾಗಿ ಹೇಳೋದು ಇದು ಕಡ್ಡಿ ಮುರಿದ ಹಾಗೆ. ಇದು ಬೇಕು ಆಧ್ಯಾತ್ಮ ಸಾಧನೆ. ಅದರಲ್ಲೂ ಇವತ್ತು ವಿಜ್ಞಾನ ಯುಗ, ಎಲ್ಲದಕ್ಕೂ ಯಾವ ವಿಜ್ಞಾನ ಯುಗನೂ ಹೌದು, ವ್ಯಾಪಾರದ ಯುಗನೂ ಹೌದು. ಇದು ಎಲ್ಲದರಲ್ಲೂ ಲಾಭ ಅಥವಾ ಏನ್ ಪ್ರಯೋಜನ ಆಗ್ತಾ ಇದೆ, ನೀನ್ ಇಷ್ಟು ದಿವಸ ಕೂತಿದ್ಯಲ್ಲ ಏನ್ ಕಲ್ತೆ ಎಂದ ಅಂತ ಕೇಳುವಂತಹ ಕಾಲ ಇದು. ಆದ್ರಿಂದ ಅರ್ಥಪೂರ್ಣವಾದ ಸಾಧನೆಯನ್ನ ಮಾಡೋಣ ಅಂತಕ್ಕಂಥದ್ದು ಇವತ್ತಿನ ಈ ಒಂದು ಆ ಏನು ನಮ್ಮ ವಚನದ ಅರ್ಥ ಅಂತ ತಿಳ್ಕೊಂಡು ಹೇಳ್ತಾ, ಈಗೇನು ನಿಮ್ ಜೊತೆ ಮಾತಾಡಿದ್ರಲ್ಲ, ಜಪಾನ್ ಬಗ್ಗೆ ಹೇಳಿದ್ರಲ್ಲ, ಇವರು ಆ ಶ್ರೀ ಕೆ ಎಂ ನಿತ್ಯಾನಂದರು ಅಂತ ಹೇಳಿ ಎಂಬತ್ತೇಳು ವರ್ಷದ ಹಿರಿಯ ಜೀವ, ಎಂಬತ್ತೇಳು ವರ್ಷ ಈಗ ಅವರಿಗೆ. ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದಾರೆ. ನಾಳೆ ಅವರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ ಇಲ್ಲಿ. ಜೊತೆಗೆ ಅವ್ರದ್ದೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಸುಮಾರು ಮೂವತ್ತು ವರ್ಷಗಳ ಮೇಲಾಯ್ತಾನೆ ಹೆಚ್ಚು ಕಡಿಮೆ ನಮ್ಮ ಅಂಧ ವಿದ್ಯಾರ್ಥಿಗಳಿಗೆ ಮತ್ತು ಅಂಧ ಓದುಗರಿಗೆ, ಕಣ್ಣಿಲ್ಲದೆ ಇರ್ತಕ್ಕಂಥವ್ರು ಓದಬೇಕು, ಪುಸ್ತಕ ಕೇಳಿಸ್ಕೋಬೇಕು, ಇನ್ನೊಬ್ರು ಓದಿದ್ದನ್ನ ನಾವು ಕೇಳಬೇಕು. ಅದಕ್ಕೆ ಅವರು ಕ್ಯಾಸೆಟ್ ಯುಗದಿಂದ ಹಿಡ್ಕೊಂಡು ಇವತ್ತು ಪೆನ್ ಡ್ರೈವ್ ಯುಗದವರೆಗೆ ಎಲ್ಲವನ್ನೂ ಮಾಡಿಬಿಟ್ಟಿದ್ದಾರೆ ಅವರು. ಕ್ಯಾಸೆಟ್ಟು, ಸಿ ಡಿ, ಆಮೇಲೆ ಡಿ ವಿ ಡಿ, ಈಗ ಪೆನ್ ಡ್ರೈವ್ಗೆ ಬಂದಿದ್ದಾರೆ, ಮೆಮೊರಿ ಕಾರ್ಡ್ಗೆ ಬಂದಿದ್ದಾರೆ, ಲ್ಯಾಪ್ಟಾಪ್ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸಾವಿರಾರು ಪುಸ್ತಕಗಳನ್ನು ಓದ್ಬಿಟ್ಟಿದ್ದಾರೆ. ಸಿಲೆಬಸ್, ಟೆಕ್ಸ್ಟ್ ಬುಕ್ಸ್ ಇರ್ಬೋದು, ಆಮೇಲೆ ನಾನ್ ಟೆಕ್ಸ್ ಟೆಕ್ಸ್ಟ್ ಇರ್ಬೋದು, ಜನರಲ್ ಬುಕ್ಸು, ಕಾದಂಬರಿಗಳು, ಆಮೇಲೆ ಉತ್ತಮ ಪುಸ್ತಕಗಳು, ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಮತ್ತು ಫೆರಾರಿ ಮಾರಿದ ಫಕೀರ, ಈ ಎಲ್ಲ ಪುಸ್ತಕಗಳನ್ನು ಓದಿ ಅವರು ರೆಕಾರ್ಡ್ ಮಾಡಿದ್ದಾರೆ, ಅಂದರೆ ಧ್ವನಿ ಮುದ್ರಣ ಮಾಡಿದ್ದಾರೆ. ನಮ್ಗೆ ಅವೆಲ್ಲ ಕೇಳಿಸ್ಕೊಳ್ಳೋಕೆ ತುಂಬ ಅನುಕೂಲ ಆಗಿದೆ, ಅಭ್ಯಾಸ ಮಾಡಲಿಕ್ಕೆ ತುಂಬ ಅನುಕೂಲ ಆಗಿದೆ. ಈಗ ನನ್ನ ವಚನ ಹೃದಯ ಪುಸ್ತಕವನ್ನು ಕೂಡ ಓದಿ ಅವರು ಧ್ವನಿ ಮುದ್ರಣ ಮಾಡಿದ್ದಾರೆ. ಅಂಥವ್ರನ್ನ ನಾಳೆ ನಾವೆಲ್ಲ ಸನ್ಮಾನ ಮಾಡೋರಿದ್ದೀವಿ. ಅವರು ಮಾ ಇಲ್ಲಿ ಮಹಾಮನೆಗೆ ಬರಬೇಕು, ಈ ಪರಿಸರದಲ್ಲಿ ಆನಂದ ಪಡಬೇಕು ಅಂತ ಬಹಳ ದಿವಸದಿಂದ ಅನ್ಕೊಂತ ಇದ್ರು. ಮಳೆಯ ಕಾರಣಕ್ಕಾಗಿ ನಾನೇ ಮನಸ್ಸು ಮಾಡಿರ್ಲಿಲ್ಲ, ಯಾಕಂದ್ರೆ ಚಳಿ ಆಗತ್ತೆ, ಅವ್ರಿಗೆ ಕಷ್ಟ ಆಗತ್ತೆ ಅಂತ ಹೇಳಿ. ನಿನ್ನೆ ಇವತ್ತು ನಿನ್ನೆ ರಾತ್ರಿ ಬಂದಿದ್ದಾರೆ ಅವರು. ಇಲ್ಲಿ ತುಂಬಾ ಸಂತೋಷ ಪಟ್ಟಿದ್ದಾರೆ. ಜೊತೆಗೆ ತಮ್ಮ ಜಪಾನ್ ದೇಶದ ಅನುಭವವನ್ನ ಹಂಚಿಕೊಂಡಿದ್ದಾರೆ. ವಿಶ್ವೇಶ್ವರ ಭಟ್ರು ಜಪಾನ್ ಬಗ್ಗೆ ಸುಮಾರು ಒಂದು ನಲವತ್ತು ಐವತ್ತು ಲೇಖನಗಳನ್ನು ಬರೆದ್ರು. ಪ್ರಾಯಶಃ ಅದೊಂದು ಪುಸ್ತಕನೇ ಮಾಡ್ತಾರೆ ಮುಂದೆ ಅವರು. ಹಾಗೆ ಅದ್ಭುತವಾದಂತಹ ದೇಶ, ಇಡೀ ಭೂಮಿ ಮೇಲೆ ಜಪಾನ್ನಷ್ಟು ಭಕ್ತಿ, ಜಪಾನ್ನಷ್ಟು ಶಿಸ್ತು, ಜಪಾನ್ನಷ್ಟು ದೇಶಪ್ರೇಮ ಪ್ರಾಯಶಃ ಬೇರೆ ಯಾವಲ್ಲೂ ಕಾಣಿಸಲ್ಲ ಅಂತ ಅನ್ಸುತ್ತೆ. ಇದು ಒಬ್ಬರ ಅಭಿಪ್ರಾಯ ಅಲ್ಲ, ಅವರ ಶಿಸ್ತು ಪಾಲನೆ, ಅವರ ಸಮಯ ಪಾಲನೆ, ಅವರ ಕಾನೂನು ಪಾಲನೆ, ಇವೆಲ್ಲವೂ ಇಡೀ ಜಗತ್ತಿಗೆ ಮಾದರಿ. ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರ, ಅದು ವಿಶೇಷ. ಪ್ರಜಾಪ್ರಭುತ್ವ ರಾಷ್ಟ್ರವಾಗಿಯೂ ಕೂಡ ಅಷ್ಟು ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದೆ. ಆದರೆ ಸಂತೋಷದ ಸಂಗತಿ ಏನಂದ್ರೆ, ಭಾರತದ ಸಂಸ್ಕೃತಿಯ ಮಗಳು ಅಂತಾನೆ ಹೇಳ್ಬೇಕು ಜಪಾನ್. ಬೌದ್ಧ ಧರ್ಮ ಜಪಾನ್ ದೇಶಕ್ಕೆ ಹೋಯಿತು. ಅಲ್ಲಿರುವಂತಹ ಸಿಂಟೋ ಧರ್ಮ ಅನ್ನುವಂಥದ್ದನ್ನ ನಮ್ಮ ಬೌದ್ಧ ಧರ್ಮದ ಜೊತೆಗೆ ಅವೆರಡು ಸಂಘರ್ಷ ಮಾಡಲಿಲ್ಲ, ಅವೆರಡು ಜಗಳ ಆಡ್ಲಿಲ್ಲ. ಅಂದ್ರೆ ಬೌದ್ಧ ಧರ್ಮ ಬೇರೆ, ಸಿಂಟೋ ಧರ್ಮ ಬೇರೆ ಅಂತ ಹೊಡೆದಾಟಕ್ಕೆ ನಿಲ್ಲಿಲ್ಲ ಅವರು. ಎರಡರಲ್ಲೂ ಇರ್ತಕ್ಕಂಥ ಒಳ್ಳೆ ಅಂಶಗಳನ್ನು ತಗೊಂಡು ಅವರು ಬಹಳ ಚೆನ್ನಾಗಿ ರೂಪಿಸಿದ್ದಾರೆ ದೇಶವನ್ನ. ನಾವೆಲ್ಲರೂ ಅದರಿಂದ ಕಲ್ತ್ಕೊಂಡ್ರೆ, ಅಂದ್ರೆ ನಾನು ಅದೇ ಹೇಳ್ತಿರ್ತೀನಿ, ಹನ್ನೆರಡನೇ ಶತಮಾನದಲ್ಲಿ ಶರಣರು ಏನನ್ನು ಬಯಸಿದ್ರು, ಎಂಥ ಒಂದು ನಾಗರಿಕತೆಯನ್ನ ಸಂಸ್ಕೃತಿಯನ್ನ ಕಟ್ಟಬೇಕು ಅಂತ ಬಸ್ ಬಸವಣ್ಣವ್ರು ಬಯಸಿದ್ರು, ಅಲ್ಲಮ ಪ್ರಭುಗಳು ಹಿಮಾಲಯವನ್ನು ಬಿಟ್ಟು ಬಂದ್ರು, ಆ ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯನವರು ರಾಜ್ಯವನ್ನು ಬಿಟ್ಟು ಮಹಾದೇವ ಭೂಪಾಲ ಬಂದ್ರು. ಅವರೆಲ್ಲರೂ ಬಯಸಿದ್ದು ಇದೇ ಪ್ರಾಮಾಣಿಕತೆ, ಸತ್ಯ, ಶುಚಿತ್ವ ಮತ್ತು ಪರಸ್ಪರ ನಂಬಿಕೆಯುಳ್ಳಂತಹ ಒಂದು ಧರ್ಮವನ್ನು ಕಟ್ಟಿದ್ರು. ಆದರೆ ಅದು ಸಾರ್ವತ್ರಿಕಗೊಳಿಸಕ್ಕಾಗ್ಲಿಲ್ಲ. ಅದು ಕಾಲದ ವೈಪರೀತ್ಯವೋ ಅಥವಾ ದೇಶದ ಪಾಪ ಕರ್ಮವೋ ಗೊತ್ತಿಲ್ಲ. ಒಟ್ಟು ಅದನ್ನ ಆ ಅದನ್ನ ಸಾರ್ವತ್ರಿಕಗೊಳಿಸೋಕ್ಕಾಗ್ಲಿಲ್ಲ. ಅದನ್ನ ಸಾಂಸ್ಥೀಕರಣಗೊಳಿಸಿ ಮುಂದೆ ಮುಂದುವರ್ಕೊಂಡು ಹೋಗೋ ಹಾಗೆ ಮಾಡಕ್ ಕಷ್ಟ ಆಯ್ತು. ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ, ಪೂರ್ಣ ಏನು ವಿಫಲ ಆಗಿಲ್ಲ. ಆದ್ರೆ ಇನ್ನು ಮುಂದೆ ನಾವು ನಮ್ಮ ಧರ್ಮವನ್ನು, ಅದೇ ಜಪಾನಿಯರು ಅಂದ್ರೆ ವಿಭೂತಿ ರುದ್ರಾಕ್ಷಿ ಲಿಂಗ ಇಲ್ಲದ ಶರಣರು ಅಂತಾನೆ ಕರಿತೀನಿ ನಾನು ಅವ್ರಿಗೆ. ಅಲ್ಲಿ ಪ್ರತಿಯೊಬ್ರು ಶರಣರನ್ನೇ. ಏಳ್ನೂರ ಎಪ್ಪತ್ತು ಜನ ನಮ್ಮಲ್ಲಿ ಅಮರಗಣಗಳಾದ್ರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಜಂಗಮರಾದ್ರು. ಆ ಜಪಾನ್ ದೇಶದಲ್ಲಿ ಪ್ರಾಯಶಃ ಹನ್ನೆರಡು ಕೋಟಿ ಜನಸಂಖ್ಯೆಯಲ್ಲಿ ಹನ್ನೊಂದು ಕೋಟಿ ಜನಸಂಖ್ಯೆ ಎಲ್ಲ ಅಂಥವರೇ ಇದ್ದಾರೆ. ಒಂದು ಕೋಟಿ ಜನ ಆ ಕಡೆ ಈ ಕಡೆ ಇರ್ಬೋದು, ಜೈಲಲ್ಲಿ ಇರ್ಬೋದು ಅಥವಾ ಅಲ್ಲೂ ಅಪರಾಧಿಗಳಿರ್ಬೋದು, ಇಲ್ಲ ಅಂತ ಏನಲ್ಲ. ಆದ್ರೆ ಒಂದು ಕೋಟಿ ಜನನೂ ಇರ್ಲಿಕ್ಕಿಲ್ಲ. ಯಾಕಂದ್ರೆ ನಮ್ಮ ಓದೋರೆಲ್ಲ ಹೇಳೋದಷ್ಟೇ, ನಮ್ದು ವಸ್ತುಗಳು ಕಳೆದಿದ್ದು ಕೂಡ ಸಿಕ್ಕು, ನಮ್ಮ ಹಣ ಸಿಕ್ತು, ನಮ್ಮ ವಸ್ತು ಸಿಕ್ತು, ನಮ್ದು ಕಾರ್ಡ್ ಸಿಕ್ತು, ನಮ್ದು ಪಾಸ್ಪೋರ್ಟ್ ಎಲ್ಲೋ ಹೋಗಿ ಬಿಟ್ಟು ಬಂದ್ಬಿಟ್ಟಿದ್ವಿ, ನಾವು ಇದ್ದಲ್ಲಿಗೆ ಕಳಿಸ್ಕೊಟ್ರು. ಇದು ತುಂಬಾ ಜನರ ಅನುಭವ ಭಾರತೀಯರದು ಜಪಾನ್ ದೇಶದಲ್ಲಿ. ಅಂತಹ ಒಂದು ದೇಶವನ್ನ ನಾವು ನೀವು ಇನ್ನು ಒಂದು ಇಪ್ಪತ್ತೈದು ವರ್ಷ ಐವತ್ತು ವರ್ಷ ಸಮಯ ತಗೊಳ್ಳೋಣ, ತೊಂದರೆ ಇಲ್ಲ. ನಮ್ಮ ಸಂವಿಧಾನವನ್ನು ಬಳಸ್ಕೊಂಡು, ನಮ್ಮ ಕಾನೂನುಗಳನ್ನು ಬಳಸ್ಕೊಂಡು ಅಂತಹ ಒಂದು ಸುಂದರ ಸಂಸ್ಕೃತಿಯನ್ನ, ಸುಂದರ ನಾಗರಿಕತೆಯನ್ನ ಕಟ್ಟಿದ್ರೆ ನಮ್ಮ ಎಲ್ಲ ಶರಣರಿಗೆ, ಸಂತರಿಗೆ, ಮಹಾಂತರಿಗೆ, ಅವರ ಆತ್ಮಗಳಿಗೆ ನಾವು ನಿಜವಾಗಿ ಆ ಸಂತೋಷ ಕೊಟ್ಟ ಹಾಗೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.